ನಾನು ಅವರಿಗೂ ಬಿ ಜೆ ಪಿಗೆ ಓಟ್ ಹಾಕ್ರಿ ಅಂತ ಹೇಳಿದ್ದೀನಿ ಎಲ್ಲರಿಗೂ. ನರೇಂದ್ರ ಮೋದಿಜಿಯವರು ಗ್ಯಾಸ್ ಕೊಟ್ಟಿದ್ದನ್ನು ತಗೊಳ್ತೀರಿ. ನರೇಂದ್ರ ಮೋದಿಜಿ ಒನ್ ಸೈಡೆಡ್ ವೋಟ್ ಮಾಡಬೇಕು ಅಂತ ಅನ್ಸಿದ್ರೆ ಏನಾಗತ್ತೆ ಅಂತ ಗೊತ್ತೇನೋ? ನೀವು ಅದನ್ನು ಮಾಡಿ ತೋರಿಸ್ರಿ, ನೀವು ಮಾಡಿ ತೋರಿಸ್ರಿ. ಅರೆಂದೂರಿನಲ್ಲಿ ಒನ್ ಸೈಡೆಡ್ ಆಗುತ್ತೆ, ಅಲ್ಲಿ ಒನ್ ಸೈಡೆಡ್ ಆಗುತ್ತೆ, ಇಲ್ಲಿ ಒನ್ ಸೈಡೆಡ್ ಆಗುತ್ತೆ ಅಂದ್ರೆ ನಿನ್ನೆ ನಾ ಭಟ್ಕಳದಲ್ಲಿದ್ದೆ ನಾನು. ಅರ್ಥ ಆಗೋದಿಲ್ಲ ಏನೋ, ಅರ್ಥ ಮಾಡ್ಕೋಬೇಕು ನಾವು. ನಾವು ಎಲ್ಲ ಒಟ್ಟಿಗೆ ಒಗ್ಗಟ್ಟಾಗಿ ಒಂದಾಗಿ ನಾವು ಬಿ ಜೆ ಪಿ ದೇಶಕ್ಕೆ ಒಳ್ಳೇದು ಮಾಡ್ತಾ ಇದೆ, ನಮ್ಮ ಧರ್ಮ ಉಳಿ. ಮುಂದಿನ ದಿನದಲ್ಲಿ ನಾನು ನಿಮ್ಮವನು, ಸಿದ್ದಾಪುರದವನು. ನಾ ಭಟ್ಕಳಕ್ಕೆ ಹೋಗ್ಯೋ, ನಾ ಖಾನಾಪುರಕ್ಕೆ ಹೋಗ್ಯೋ, ಕಿತ್ತೂರಿಗೆ ಹೋಗ್ಯೋ, ಎಲ್ಲ ಕಡೆಗೆ ನನ್ನ ಪರಿಚಯ ಇದೆ, ಒಡನಾಟ ಇದೆ. ಈಗೆಲ್ಲ ಮೂವತ್ತು ವರ್ಷದಿಂದ ಇದೆ. ಡಾಕ್ಟರ್ ಎಂ ಪಿ ಕರ್ಕಿ ಅವರು ಚುನಾವಣೆ ನಿಂತಾಗ ಕಿತ್ತೂರು ಖಾನಾಪುರದ ಇನ್ಚಾರ್ಜ್ ಇದ್ದೆ ನಾನು. ಶಿಕ್ಷಣ ಮಂತ್ರಿ ಆದಾಗ ಕಿತ್ತೂರಿಗೆ ಹೊಸ ಬಿ ಒ ಆಫೀಸ್ ಮಾಡಿಕೊಟ್ಟಿದ್ದೇನೆ ನಾನು. ನಾನು ಅಲ್ಲಿ ಬೇರೆ ಅನೇಕ ವಿಷಯಗಳು ಆಶೀರ್ವಾದ ಮಾಡಬೇಕು. ನಾನು ಗೆದ್ದು ಬಂದು ನರೇಂದ್ರ ಮೋದಿಜಿಯವರಿಗೆ ಹೇಳ್ತೇನೆ, ನಮ್ಮ ಕ್ಷೇತ್ರದವರು ಇಷ್ಟು ಓಟ್ ಕೊಟ್ಟಿದ್ದಾರೆ ನೋಡಿ ಅಂತ. ಬರೀ ಉತ್ತರ ಕನ್ನಡ ಕ್ಷೇತ್ರದವರು ಅಷ್ಟೇ ಅಲ್ಲ, ನಮ್ಮ ಕ್ಷೇತ್ರದವರು ಸಿರ್ಸಿ ಸಿದ್ದಾಪುರದವರು ಇಷ್ಟು ಕೊಟ್ಟಿದ್ದಾರೆ ಅಂತ ಆ ಹೇಳೋ ಶಕ್ತಿ ಸರ್ಕಾರ ಯೋಜನೆಗಳಾಗಬೇಕಾಗಿದೆ. ಅದಕ್ಕೆ ಬೇಕಾದಂಥ ಪ್ರಯತ್ನವನ್ನು ನಾವೆಲ್ಲ ನಮ್ಮ ಪಕ್ಷದ ಪ್ರಮುಖರೆಲ್ಲ ಕುಳಿತು ಮಾಡ್ತೀವಿ. ನಾನು ಉಪೇಂದ್ರ ಪೈ, ಸತೀಶ್ ಮತ್ತು ದೇ ನಾನು ಅವರಿಗೆಲ್ಲ ಅಭಿನಂದಿಸ್ತೇನೆ. ನಮ್ಮ ಕಾರ್ಯಕರ್ತರು, ಜೆ ಡಿ ಎಸ್ ಕಾರ್ಯಕರ್ತರು ಎಲ್ಲ ಹಂತದಲ್ಲಿ ಒಟ್ಟಾಗಿ ಒಂದಾಗಿ ನಾವು ಈ ಚುನಾವಣೆಯಲ್ಲಿ ಕೆಲಸ ಮಾಡಿ ಈ ಕ್ಷೇತ್ರದಿಂದ ಒಂದು ದಾಖಲೆ ಮತದಿಂದ ಗೆಲ್ಲಬೇಕು. ಗೆದ್ದು ಮುಂದೆ ನಿಮ್ಮ ಧ್ವನಿಯಾಗಿ ನಾನು ನರೇಂದ್ರ ಮೋದಿಜಿಯವ್ರ ಜೊತೆಯಲ್ಲಿ ಸಂಸತ್ನಾಗಿರೋದಕ್ಕೆ ಆಶೀರ್ವದಿಸಬೇಕು ಅಂತ ಮತ್ತೊಮ್ಮೆ ಕೇಳ್ಕೊಳ್ತೀನಿ. ನಿಮ್ಮೇಲಿನ ಎಲ್ಲ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ನೀವು.